ನಮಸ್ತೆ, ನಾನಿವತ್ತು ಕೇಸರಿ ಬಾದಾಮ್ ಮಿಲ್ಕ್ ಪೌಡರ್ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಬಾದಾಮಿ ಬಾದಾಮಿನ ನಾನು ಸಾಂಬಾರು ಬೌಲಿ ಒಂದು ಕಪ್ ತೊಗೊಂಡಿದ್ದೀನಿ. ಗೋಡಂಬಿ ಇದು ಅರ್ಧ ಕಪ್ ತೊಗೊಂಡಿದ್ದೀನಿ. ಪಿಸ್ತಾ ಇದು ಕೂಡ ಅರ್ಧ ಕಪ್ ಇದೆ. ಇದು ಸಾಲ್ಟ್ ಅಲ್ಲ, ಪ್ಲೇನ್ ಇದೆ. ಎರಡು ಏಲಕ್ಕಿ, ಕೇಸರಿನ ತಗೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಪೌಡರ್, ಸಕ್ಕರೆನ ತಗೊಂಡಿದ್ದೀನಿ. ನೀವು ಸಕ್ಕರೆ ಬದಲಾಗಿ ಕಲ್ಲು ಸಕ್ಕರೆನ ಹಾಕೊಂಡ್ಬಿಡಿ, ತುಂಬಾನೇ ಚೆನ್ನಾಗಿರುತ್ತೆ. ಮೊದಲಿಗೆ ನಾವು ಇಲ್ಲಿ ನೀರು ಕುದಿಟ್ಕೋಬೇಕು. ಇವು ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆದಮೇಲೆ ನಾನು ಬಾದಾಮಿನ ಹಾಕೋತೀನಿ. ನೋಡಿ, ಈಗ ನೀರು ಕುದೀತಾ ಇದೆಯಲ್ಲ, ಈಗ ಬಾದಾಮಿನ ಹಾಕೊಂಡ್ಬಿಡ್ತೀನಿ. ಇದು ಬಾದಾಮಿನ ನೀವು ಎಲ್ಲಿವರೆಗೂ ಕುದಿಸ್ಕೋಬೇಕಂದ್ರೆ ಈಸಿಯಾಗಿ ನೀವು ಸಿಪ್ಪೆ ತೆಗೆದ್ರೆ ಈಸಿಯಾಗಿ ಬರಬೇಕು, ಅಲ್ಲಿ ತನಕ ಕುದಿಸ್ಕೋಬೇಕು. ನೋಡಿ, ಎಲ್ಲ ಚೆನ್ನಾಗಿ ಕುದ್ದಿದೆ. ಇದು ಸ್ಟೋವ್ ಬಂದ್ ಮಾಡ್ಕೊಂಡಿದ್ದೀನಿ, ಬಿಸಿ ಇದೆ ಸ್ವಲ್ಪ. ನೋಡಿ, ನೀಟಾಗಿ ಈ ರೀತಿ ಬಿಚ್ಚುತ್ತೆ. ಈಗ ಇದನ್ನು ನಾನು ತಕ್ಕೊಂಡ್ಬಿಡ್ತೀನಿ. ನೋಡಿ, ಈ ರೀತಿ ಬಿಸಿ ಇರುತ್ತಲ್ಲ, ಈ ರೀತಿ ತಕ್ಕೊಂಡ್ಬಿಡ್ಬೇಕು, ಈಸಿಯಾಗಿ ಬಂದ್ಬಿಡುತ್ತೆ. ಸ್ವಲ್ಪ ನೀವು ಈ ರೀತಿ ಬಿಚ್ಚಿಬಿಟ್ರೆ ಆರಾಮಾಗಿ ತಕ್ಕೊಂಡ್ಬಿಡ್ಬೋದು. ನೋಡಿ, ಎಲ್ಲನೂ ಈ ರೀತಿ ತಕ್ಕೊಂಡ್ಬಿಡಿ. ನೋಡಿ, ಈಗ ನಾವು ಕಡಾಯಿಗೆ ನಾನು ಬಾದಾಮಿನ ಹಾಕೋತಾ ಇದ್ದೀನಿ. ಬಾದಾಮಿನ ನೀವು ಡ್ರೈ ಆಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಯಾವುದೇ ರೀತಿ ತುಪ್ಪ ಅದೆಲ್ಲ ಹಾಕೋದಿಲ್ಲ. ಬಾದಾಮಿನ ನೀವು ಮೀಡಿಯಂ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳಿ. ಇದು ಬಾದಾಮಿ ನಿಮಗೆ ಪೂರ್ತಿಯಾಗಿ ಡ್ರೈ ಆಗಬೇಕು, ಅಲ್ಲಿ ತನಕ ನೀವು ಫ್ರೈ ಮಾಡ್ಕೋಬೇಕಾಗುತ್ತೆ. ಫ್ರೈ ಮಾಡುವಾಗ ಡ್ರೈ ಅನಿಸ್ಬೇಕು. ಲೋ ಫ್ಲೇಮು ಇಲ್ಲ ಮೀಡಿಯಂ ಫ್ಲೇಮ್ ಇಟ್ಕೊಂಡು ನಿಧಾನಕ್ಕೆ ಫ್ರೈ ಮಾಡ್ಕೊಳ್ಳಿ. ಅಂದರೆ ನಾವು ಮಿಕ್ಸರ್ ಮಾಡುವಾಗ ಅದು ಪೌಡರ್ ಆಗಿ ಬರಬೇಕು, ಮುದ್ದೆ ಥರ ಆಗಬಾರ್ದು. ಆ ರೀತಿ ನೀವು ಫ್ರೈ ಮಾಡ್ಕೋಬೇಕಾಗತ್ತೆ. ಇದನ್ನ ಆಗುತ್ತೆ. ಇದು ಪೂರ್ತಿಯಾಗಿ ಡ್ರೈ ಆದಮೇಲೆ ಗೊತ್ತಾಗುತ್ತೆ, ಸ್ವಲ್ಪ ಕೈಗೆ ಹಗುರ ಹಗುರಾಗಿ ಬರುತ್ತೆ. ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ನಮಗೆ ಕೆಂಪು ಅನಿಸಿದ್ರೆ ತೆಗೆದು ಬಿಡಬೇಕು. ನೋಡಿ, ಈಗ ಇದು ಫ್ರೈ ಆಗಿದೆ. ಈಗ ಇದನ್ನು ನಾನು ತೆಗೆದು ಬಿಡ್ತೀನಿ. ಇದನ್ನು ನಾನು ಒಂದು ಪ್ಲೇಟಿಗೆ ತಕ್ಕೊಂಡ್ಬಿಡ್ತೀನಿ. ಇದು ಪೂರ್ತಿಯಾಗಿ ತಣ್ಣಗಾಗೋ ತನಕ ಬಿಡಬೇಕು. ನಂತರ ಇದಕ್ಕೆ ಗೋಡಂಬಿ ಹಾಕೋತೀನಿ. ಗೋಡಂಬಿ ಮತ್ತು ಪಿಸ್ತಾ. ಫ್ರೈ ಮಾಡ್ಕೊಳ್ಳಿ. ತುಂಬ ಕೆಂಪು ಮಾಡ್ಕೊಬೇಡಿ, ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕು. ಇವೆಲ್ಲ ಪೂರ್ತಿಯಾಗಿ ತಣ್ಣಗಾಗಬೇಕು. ನೋಡಿ, ಇದೆಲ್ಲ ಪೂರ್ತಿಯಾಗಿ ತಣ್ಣಗಾಗಲಿ. ತಣ್ಣಗಾದ್ಮೇಲೆ ಮಿಕ್ಸರ್ ಮಾಡ್ಕೊಳ್ಳೋಣ. ನೋಡಿ, ಈಗ ಇದು ತಣ್ಣಗಾಗಿದೆ. ಈಗ ಇದನ್ನು ನಾನು ಮಿಕ್ಸಿಗೆ ಹಾಕೊಂಡ್ಬಿಡ್ತೀನಿ. ಪೂರ್ತಿ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕೊಂಡ್ಬಿಡಿ. ಈಗ ಇದಕ್ಕೆ ನಾನು ಸ್ವಲ್ಪ ಹಳದಿ ಪೌಡರ್ ಹಾಕೋತೀನಿ.
ಏಲಕ್ಕಿ ಏಲಕ್ಕಿ ಇನ್ನೊಂದು ಎರಡು ತೊಗೊಂಡ್ಬಿಡ್ತೀನಿ ನಾನು. ಒಂದು ನಾಲ್ಕು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೇಸರ್ ಕೇಸರ್ ಬಾದಾಮ್ ಮಿಲ್ಕ್ ಮಾಡ್ತಾಯಿದ್ದೀನಿ, ಹೀಗಾಗಿ ಸ್ವಲ್ಪ ಕೇಸರನ್ನು ಹಾಕ್ಕೊಂಡ್ಬಿಡಿ. ಸಕ್ಕರೆ ಸಕ್ಕರೆ ಕೂಡ ಹಾಕ್ಕೊಂಡ್ಬಿಡ್ತೀನಿ. ಈಗ ಇದನ್ನು ಪೌಡರ್ ಮಾಡ್ಕೊಳ್ಳೋಣ. ಹೇಗೆ ನೀವು ಸಣ್ಣಗಿನ ಪೌಡರ್ ಮಾಡ್ಕೋಬೇಕು ಇದನ್ನು. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಈ ರೀತಿ ಸಣ್ಣಗೆ ನೀವು ಮಾಡ್ಕೋಬೇಕಾಗತ್ತೆ, ಚಾನ್ಸ್ಕೋಬೇಡಿ. ಮತ್ತೆ ಒಂದು ಪ್ಲೇಟಿಗೆ ತೆಗೆದು ಆರ್ಲಿಕ್ಕೆ ಇಡಬೇಕು. ಸ್ವಲ್ಪ ಬಿಸಿ ಇರುತ್ತಲ್ಲ, ಮಿಕ್ಸಿ ಮಾಡ್ಕೊಂಡಿರ್ತೀವಲ್ಲ ಸ್ವಲ್ಪ. ನೋಡಿ ಈಗ ಇದು ಒಂದು ಪ್ಲೇಟಿಗೆ ತಗೊಂಡ್ಬಿಟ್ಟಿದ್ದೀನಿ ನಾನು. ತಣ್ಣಗಾಗಲಿ ಸ್ವಲ್ಪ. ಈಗ ಇದು ತಣ್ಣಗಾಗಿದೆ. ಈಗ ಇದನ್ನು ನಾನು ಒಂದು ಜಾರಿಗೆ ಹಾಕೊಂಡ್ಬಿಡ್ತೀನಿ. ನೋಡಿ ಈಗ ಕೇಸರಿ ಬಾದಾಮ್ ಮಿಲ್ಕ್ ಪೌಡರ್ ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ. ಈಗ ನಾನು ಕೇಸರಿ ಬಾದಾಮ್ ಮಿಲ್ಕ್ ಪೌಡರ್ ಹಾಕಿ ಹಾಲು ಕೂಡ ತೋರಿಸ್ತೀನಿ, ಮಿಕ್ಸ್ ಮಾಡಿ ಅದನ್ನು ಕೂಡ ಒಂದ್ಸರಿ ತೋರಿಸ್ತೀನಿ.
ಈಗ ನಾನು ಬಾದಾಮ್ ಪೌಡ್ರನ್ನ ಹಾಕ್ತೀನಿ. ಬಿಸಿ ಹಾಲನ್ನು ಹಾಕೊಂಡ್ಬಿಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ.
ನೋಡಿ ಈಗ ಮನೆಯಲ್ಲೇ ಕೇಸರಿ ಮಿಲ್ಕ್ ಕೂಡ ಮಾಡಿದ್ದೀನಿ. ನಿಮ್ ಕಲರ್ ಇನ್ನೂ ಜಾಸ್ತಿ ಬೇಕು ಅಂದ್ರೆ ಸ್ವಲ್ಪ ಹಳದಿ ಪೌಡರ್ ಅನ್ನು ಜಾಸ್ತಿ ಹಾಕೋಬೇಕಾಗುತ್ತೆ. ಇಷ್ಟಾದ್ರೆ ಚೆನ್ನಾಗಿರುತ್ತೆ. ತುಂಬಾ ಹಳದಿ ಪೌಡರ್ ಆದ್ರೂ ಕೂಡ ಚೆನ್ನಾಗಿ ಅನ್ಸೋದಿಲ್ಲ. ಕೋಲ್ಡ್ ಕೇಸರಿ ಬಾದಾಮ್ ಮಿಲ್ಕ್ ಕುಡಿಯೋರು ಕೋಲ್ಡ್ ಅಲ್ಲಿ ಇರುತ್ತಲ್ಲ ಹಾಲು, ಅದರಲ್ಲಿ ಮಿಕ್ಸ್ ಮಾಡ್ಕೊಂಡು ನೀವು ಕುಡಿಬಹುದು. ಬಿಸಿ ಹಾಲು ಬೇಕಂದ್ರೆ ನಾನೀಗ ಮಾಡಿದ್ ಮಾಡಿ ತೋರಿಸಿದ್ದೀನಲ್ಲ, ಆ ರೀತಿ ಜಸ್ಟ್ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಈ ರೀತಿ ಕಲರ್ ತುಂಬಾನೇ ಚೆನ್ನಾಗಿ ಬರುತ್ತೆ.